ನಮಸ್ತೆ, ನನ್ನ ಹೆಸರು ಸನ್ನಿಧಿ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ ನಾವು ಫ್ರೂಟ್ ಸಲಾಡನ್ನು ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಲು, ಸಕ್ಕರೆ, ಜೇನುತುಪ್ಪ, ಹಣ್ಣುಗಳು. ಮೊದಲು ಹಾಲನ್ನು ಬೌಲಲ್ಲಿ ಹಾಕಿರಿ. ಅದಾದ ನಂತರ ಸಕ್ಕರೆಯನ್ನು ಹಾಕಿರಿ. ಅದಾದ ನಂತರ ಕಸ್ಟರ್ಡ್ ಪೌಡರನ್ನು ಹಾಕಿರಿ. ಅದಾದ ನಂತರ ಇದನ್ನು ಕಲಿಸಿರಿ. ಇದನ್ನು ಇವಾಗ ಒಂದೊಂದೇ ಹಣ್ಣುಗಳನ್ನು ಹಾಕಿರಿ. ಅದಾದ ನಂತರ ಜೇನುತುಪ್ಪವನ್ನು ಹಾಕಿರಿ. ಅದಾದ ನಂತರ ಒಂದು ಬಾರಿ ಕಲಸಿರಿ. ಈಗ ನಮ್ಮ ರುಚಿ ರುಚಿಯಾದ ಫ್ರೂಟ್ ಸಲಾಡ್ ರೆಡಿ. ಧನ್ಯವಾದ ದೀದಿ.